ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರು ಕುಡಿದ್ರು ಅದೇ ಸಿಟಿ ಅಂತ ಬಳ ಪಿಕಪ್ ರಿಕರಿಂಗ್ ಎಲ್ಲ ಆಗಿದೆ ಸರ್ ಗಾಡಿ 2020 19 ಎಂಡ್ 20 ಅದು 20 ಆ 19 ಮ್ಯಾನುಫ್ಯಾಕ್ಚರರ್ 20 ರಿಸೆಪ್ಷನ್ BS4 ಗಾಡಿ BS4 ಓನರ್ ಅಣ್ಣ ಸಿಂಗಲ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಆ ಇನ್ಶೂರೆನ್ಸ್ 7 ತಿಂಗಳು ಇದೆ ಎಫ್ಸಿ ಮೊನ್ನೆ ಮಾಡಿದ್ದು ಎಫ್ಸಿ ಮೊನ್ನೆ ಮಾಡಿಸಿದ್ರ ಹಾ ಲೋನ್ ಇದೆ ಮೇಲೆ ಓನರ್ ಲೋನ್ ಇದೆ ಅಂತ ಗಾಡಿ ಮೇಲೆ ಲೋನ್ ಇಲ್ಲ ಲೋನ್ ಬೇಕಾದ್ರೆ ಆಗುತ್ತೆ ಒಂದು ಆರುವರೆ loan ಆಗುತ್ತೆ ಆರು ಆರುವರೆ ಆಗುತ್ತೆ ಆರುವರೆ loan ಆಗ್ತದ ಹಾ ಯಾವ್ದ್ ಇದು ಗಾಡಿ one point three ನ ಯಾವ್ದು one point ಇದು one point three ಹೌದು ಹೌದು ತೊಟ್ಟಿ ಎಲ್ಲಾ ಹೊಸ್ತಾಗಿ ಕಟ್ಸಿರ ಅನ್ಸುತ್ತೆ ಹಾ ಹೌದು ಹೌದು ಅದು ಹಿಂಗಡೆ ನಮ್ ಗ್ಯಾರೇಜ್ ಅಲ್ಲೇ ಆಗಿದ್ದು ನೀವೇ ಮಾಡಿರೋದ ಹಾ ತೊಟ್ಟಿ ಎಲ್ಲಾ ರೀಪೇಂಟ್ ಎಲ್ಲಾ ಆಗೈತೆ ಹೌದು ಹೌದು ರೀಪೇಂಟ್ ಎಲ್ಲಾ ಆಗಿದೆ ಸ್ಟಿಕರಿಂಗ್ ಎಲ್ಲ ಮುಚ್ಚಿದಲ್ಲ ಹಾ ಹೌದು ಹೌದು ಇದು ಎಕ್ಸ್ಟ್ರಾ ಬಿಟಿಂಗ್ ಮ್ಯೂಸಿಕ್ ಪ್ಲೇಯರ್ ಅತ್ರ ಇರತ್ತೆ ಸರ್ ಮ್ಯೂಸಿಕ್ ಪ್ಲೇಯರ್ ಇಲ್ಲ ಹಾ ಬೇಗ ಕೊಡ್ಸಣ ಹಾಕ್ಸ್ ಕೊಡ್ತೀರಾ ಅದು ತಗರಿ ಸ್ಟಾಲು ಮಾಡೋಣ ಸ್ಟಿಕ್ಕರಿಂಗ್ ಲೈಟಿಂಗ್ ಏನಾರ ಇದೆಯಾ ಹಾ ಹೌದೌದು ಇದೆ ಲೈಟಿಂಗ್ಸ್ ಇದೆಯಾ ಹಾ ಒನ್ ಪಾಯಿಂಟ್ ಲೊಕೇಶನ್ ಎಲ್ಲ ಐತೆ ಗಾಡಿ ಶಿವಮೊಗ್ಗ ಶಿವಮೊಗ್ಗ ಆ ಲೋಕಲ್ ಇಷ್ಟ ಹೇಳ್ತೀರಾ ಎಷ್ಟ ಸರ್ ರೇಟ್ ಸರ್ ಗಾಡಿಗೊಂದು ಆರು ಅರವತ್ತೈದು ಹೇಳ್ತೀವಿ ಬರ್ಲಿ ನೆಗೋಶಿಬಲ್ ಮಾಡ್ತೀವಿ ನೆಗೋಶೇಬಲ್ ಮಾಡಿ ಕೊಡ್ತೀರಾ